Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿನ್ನಸ್ವಾಮಿಯಲ್ಲಿ ಪಂದ್ಯಾಟಕ್ಕೆ ಹೈ ವೋಲ್ಟೇಜ್ ಸಭೆ. ಪೊಲೀಸ್ ಇಲಾಖೆಯ ಗ್ರೀನ್ ಸಿಗ್ನಲ್ ಸಿಗುವ ಸಾಧ್ಯತೆ. ಆರ್ಸಿಬಿ ಅಭಿಮಾನಿಗಳಿಗೆ ಸಿಗತ್ತಾ ಗುಡ್ ನ್ಯೂಸ್? ರಾಜ್ಯ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಣಯ. 22ರಿಂದ 31ರ ತನಕ ಕಲಾಪ ನಡೆಸಲು ನಿರ್ಧಾರ. ಸಂಪುಟ ಸಭೆ ಬಳಿಕ ಎಚ್ ಕೆ ಪಾಟೀಲ್ ಮಾಹಿತಿ. ಜಿ ರಾಮ್ಜಿ ವಿರುದ್ಧ ಬಿಲ್ಗೆ ಕಾಂಗ್ರೆಸ್ ವಿರೋಧ. ವಿಕಸಿತ ಭಾರತ ಎನ್ನುವ ಹೆಸರಿಗೆ ನಿಮ್ಗೆ ಯಾಕೆ ತಕರಾರು? ಬೆಂಗಳೂರಲ್ಲಿ ಕಾಂಗ್ರೆಸ್ ವಿರುದ್ಧ ಅರಶೋ ಕಿಡಿ. ಫೆಬ್ರವರಿಯಲ್ಲಿ 3 ದಿನ ಹಂಪಿ ಉತ್ಸವ. ಸಚಿವ ಸಂಸದರಿಂದ ಉತ್ಸವದ ಲೋಗೋ ಬಿಡುಗಡೆ. ಸಚಿವ ಜಮೀರ್, ಸಂಸದ ತುಕಾರಾಂ ಭಾಗಿ. ಅಯ್ಯಪ್ಪನ ಸನ್ನಿಧಿಯಲ್ಲಿ ಮಕರ ಜ್ಯೋತಿ ಕೌತುಕ. ಮಣಿಕಂಠನ ಭಕ್ತರಿಗೆ ದಿವ್ಯ ಜ್ಯೋತಿಯ ದರ್ಶನ. ಶಬರಿಮಲೆಯಲ್ಲಿ ಅಯ್ಯಪ್ಪನ ಭಕ್ತರ ಹರ್ಷೋದ್ಗಾರ.